ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ABHISHEK_GUNAKI_OFFICIAL YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಮನಗಂಡ ಮಂದ್ಯಾಗ ಮನಗಂಡ ಮನೆಗದೆ ಮನಗಂಡ ಹುರ್ಪೇಲೆ.
ಯಾರ ಗಂಡ?
ನನ್ನ ಗಂಡ ಹಾನಂತ ಈಕಿನ ಗಂಡ ಇಲ್ಲಂತ ಮೆರಿಯತ್ತಿ ದರ್ಪೇಲೆ. ವಲ್ಲಾದ ಬರಾನ ವಾರ್ನಿಂಗ ಮಾಡ್ಸಿದೆ ಊರ್ ಮಂದಿ ತರಪೇಲೆ. ಹುಟ್ಟಿದ ಪ್ರೀತಿ ಹೊಳ್ಳೆ ಹುಟ್ಟದಂಗ ಕೊಯ್ದೊಗದಿ ಕುರಪೇಲೆ. ಇಷ್ಟೆಲ್ಲ ಆದ ಮ್ಯಾಲ ನೀ ಯಾವಕ್ಕಿ ಹೋಗ ಗೊತ್ತಿಲ್ಲ ನನಗ.
ಇಷ್ಟೆಲ್ಲ ಆದ ಮ್ಯಾಲ ನೀ ಯಾವಕ್ಕಿ ಹೋಗ ಗೊತ್ತಿಲ್ಲ ನನಗ.
ಇಷ್ಟೆಲ್ಲ ಆದ ಮ್ಯಾಲ ನೀ ಯಾವಕ್ಕಿ ಹೋಗ ಗೊತ್ತಿಲ್ಲ ನನಗ. ಹೇಳಿಟ್ಟಿ ನನ್ನ ಮ್ಯಾಲ ಸಿಟ್ಟಿಲ್ಲ ನಿನ್ನ ಮ್ಯಾಗ.
ಏ
ಏ ಸೇಡಿಟ್ಟಿ ನನ್ನ ಮ್ಯಾಗ ಸಿಟ್ಟಿಲ್ಲ ನಿನ್ನ ಮ್ಯಾಗ.
ಓ
ಇರು ನೀನು ಚಂದಾಗ ಸುಮ್ಮ ಬಿಟ್ಟಿನಿ ಹೋಗ. ಏ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತ್ತೆ ಸಂಸಾರ. ಮಾತ ಕೇಳಲೆ ಹುಡುಗಿ ದೊಡ್ಡ ಹಾದಿ ಬಿಟ್ಟಿ. ಹಿಂದಿನ ಸಂತ್ಯಾಗ ಕಟ್ಟಿದ ಗಂಟ ಅದು ಯಾರಿಗೆ ಕೊಟ್ಟೆ? ಏ ಬಡ್ಡಿಯ ಮಾತ ಕೇಳಲೆ ಹುಡುಗಿ ದೊಡ್ಡ ಹಾದಿ ಬಿಟ್ಟಿ. ಹಿಂದಿನ ಸಂತ್ಯಾಗ ಕಟ್ಟಿದ ಗಂಟ ಅದು ಯಾರಿಗೆ ಕೊಟ್ಟೆ? ಮುಂದಿನ ಊರ್ ಕಂಡು ಮೂಗ ಮುರಿಯತ್ತಿದ್ದಿ ಐತಿ ದೊಡ್ಡ ಪ್ಯಾಟಿ.
ಮುಂದೆ ಊರ್ ಕಂಡ ಮೂಗ ಮುರಿಯತಿ ಐತಿ ದೊಡ್ಡ ಪ್ಯಾಟಿ.
ಮುಂದಿನ ಊರ್ ಕಂಡು ಮೂಗ ಮುರಿಯತ್ತಿದ್ದಿ ಐತಿ ದೊಡ್ಡ ಪ್ಯಾಟಿ. ಅಂಬಿಗಾರ್ನ ನೀನು ನಂಬಲಿಲ್ಲ ಕೋಡಿ ಹೋತ್ಯಂಗ ಹೊಳಿ ದಾಟಿ, ಹೋತ್ಯಂಗ ಹೊಳಿ ದಾಟಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಗಂಡನ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಕೊರನದಾಗ ಅಂತ ಹಾಕಿದ್ದು ಸೋಮರಾಯ ಬಲಸೂರ. ಹೊನ್ನ ಚಕ್ರದ ಬಾಣ ಬಗಲಿಗೆ ಹಾಕಿ ಸುತ್ತ ಹೊಡೆಯತ್ತಿದ್ದು ಪೇರ. ಬಾಳ ಬಿದ್ದದೋ ಬಿಕಾರ.
ಏ ಮೆವ್ವ ನೀರ ಇಲ್ಲದೆ ಮರಗತಾವೋ 700 ಕಿಲ್ಲಾರ, 700 ಕಿಲ್ಲಾರ. ಮಾಡಿದ ಉಣ್ಣು ಮಾರಾಯಂತ ಹೇಳ್ತಾರೋ ಹಿರಿಯಾರ.
ಯಾರು?
ಗುರುವಿನ ಮುಂದ ಗರುವಿನ ನಡೆದರ್ ಸಿಗದೊಲ್ಲ ಪರಿಹಾರ.
ಬಾರ್ಮತೆ ಓರೆಗೆ ಬರಗಲ ಬಾಳ ಬಿದ್ದದು ಬೇಕಾರ. ಬಾರ್ಮತೆ ಓರೆಗೆ ಬರಗಲ ಬಾಳ ಬಿದ್ದದು ಬೇಕಾರ.
ನೋವ ನೀರ
ನೀರ ಇಲ್ಲದೆ ಮರ ಹಾಗತಾವೋ 700 ಕೆಲ್ಲ, 700 ಕೆಲ್ಲಾರ. ಮಾಡಿದ ಉಣ್ಣೋ ಮಾರ ಅಂತ ಹೇಳ್ತಾರು ಹಿರಿಯಾರ. ಗುರುವಿನ ಮುಂದ ಗರುವಿನ ನಡೆದ ಸಿಗದಲ್ಲ ಪರಿಹಾರ.
ಕಿಲ್ಲಾರ ಕೊಡುವಾಗ ಸೋಮರಾಯ ಅಂತಾನೋ ಹೇಳಿದ್ದು ಹುನ್ನಾರ.
ಏನು?
ಕಿಲ್ಲಾರದಿಂದ ಇಲ್ಲದ ಕಷ್ಟ ಬರ್ತಾವೋ ಗನಗೋರ. ಕಿಲ್ಲಾರ ಕೊಡುವಾಗ ಸೊನ್ನಾರಿಸಿದ್ದ ಹೇಳಿದ್ದು ಹುನ್ನಾರ. ಕಿಲ್ಲಾರದಿಂದ ಇಲ್ಲದ ಕಷ್ಟ ಬರ್ತಾವೋ ಗನಗೋರ. ಬ್ಯಾಡಂದ್ರ ಬಿಡಲಿಲ್ಲ ಸೋಮರಾಯ ಗೌಡ, ಬೇಕಂದು ಕಿಲ್ಲಾರ.
ಬ್ಯಾಡಂದ್ರ ಬಿಡಲಿಲ್ಲ ಸೋಮರಾಯ ಗೌಡ, ಬೇಕಂದು ಕೆಲ್ಲ.
ಬ್ಯಾಡಂದ್ರ ಬಿಡಲಿಲ್ಲ ಸೋಮರಾಯ ಗೌಡ, ಬೇಕಂದು ಕಿಲ್ಲಾರ. ಪಾರ್ವತಿ ಗೌಡರು ಕಿಲ್ಲಾರ ಹೊಡ್ಕೊಂಡು ಬಂದಾರು ಅವಸರ, ಆ ಬಂದಾರು ಅವಸರ. ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತ್ತೆ ಸಂಸಾರ.
ಪಾರ್ಮತೆ ಓರೆಗೆ ಬರಗಲ ಬಾಳ ಬಿದ್ದದು ಬೇಕ.
ಬಾರ್ಮತ್ತೆ ಓರೆಗೆ ಬರಿಗ ಬಾಳ ಬೇದದು ಬೇಕಾರ. ನೋವ ನೀರಿನ ಮರಾಗತಾವು 700 ಕಿಲ್ಲಾರ, 700 ಕಿಲ್ಲಾರ.
ಅರೆ
ಉಣ್ಣೋ ಮಾರ ಅಂತ ಹೇಳತಾರೋ ಹಿರಿಯಾರ. ಗುರುವಿನ ಮುಂದ ಗರವೆಲ್ಲ ನಡೆದ ಸಿಗದಲ್ಲ ಪರಿಹಾರ.
ಏ ಪರಮತಿ ಗೌಡಿಕೆ ತೆರಮತಿ ಅರಸಿಕೆ ಬಾಳಿತ್ತು ದರ್ಬಾರ. ಬಣ್ಣದ ಚೌಡಿ ಒಳಗ ಅಣ್ಣ ತುಕ್ಕಪ್ಪರಾಯ ಮಾಡ್ತಿದ್ದು ಕಾರಬಾರ. ಬರಮತಿ ಗೌಡಿಕೆ ತೆರಮತಿ ಅರಸಿಕೆ ಬಾಳಿತ್ತು ದರ್ಬಾರ. ಬಣ್ಣದ ಚೌಡಿ ಒಳಗ ಅಣ್ಣ ತುಕ್ಕಪ್ಪರಾಯ ಮಾಡ್ತಿದ್ದು ಕಾರಬಾರ. ಕಿಲ್ಲಾರ ಸಲುವಾಗಿ 12 ಚೌರದ ಭೂಮಿ ಬೀಳ ಬಿಟ್ರು ಪೂರ.
ಕೆಲ್ಲಾರ ಸಲುವಾಗಿ 12,000 ಭೂಮಿ ಬೀಳ ಬಿಟ್ರು ಪೋರ.
ಕಿಲ್ಲಾರ ಸಲುವಾಗಿ 12 ಚೌರದ ಭೂಮಿ ಬೀಳ ಬಿಟ್ರು ಪೂರ. ಗುರು ಕೊಟ್ಟ ಕಿಲ್ಲಾರ ಸೋಮರಾಯ ಕೈತಿದ್ದೋ ಇಲ್ಲದೆ ಬ್ಯಾಸಾರ, ಇಲ್ಲದೆ ಬ್ಯಾಸಾರ. ಮಾಡಿದ ಉಣ್ಣೋ ಮಾರ ಅಂತ ಹೇಳ್ತಾರೋ ಹಿರಿಯಾರ. ಗುರುವಿನ ಮುಂದಾಗರವಿಲೆ ನಡೆದರ್ ಸಿಗದೊಲ್ಲ ಪರಿಹಾರ.
ಬಾರಮತೆ ಭೂಮಿ ಬರಗಲ ಬಾಳ ಬೇದದು ಬೇಕಾರ. ಬಾರಮತೆ ಊರಿಗೆ ಬರಗಲ ಬಾಳ ಬೇದದು ಬೇಕಾರ. ಯೌವನೇರಿನ ಮರಾಗತಾವು 700 ಕಿಲ್ಲಾರ, 700 ಕಿಲ್ಲಾರ. ಮಾಡಿದ ಓಣೋ ಮಾರ ಅಂತ ಹೇಳ್ತಾರೋ ಹಿರಿಯ. ಗುರವಿನ ಮುಂದೆ ಗರವಿಲ್ಲ ನಡುದ ಸಿಗದುಲ್ಲ ಪರಿಹಾರ.
ಮನಗಂಡ ಮಂದ್ಯಾಗ ಮನಗಂಡ ಮನೆಗದೆ ಮನಗಂಡ ಹುರ್ಪೇಲೆ.
ಯಾರ ಗಂಡ?
ನನ್ನ ಗಂಡ ಹಾನಂತ ಈಕಿನ ಗಂಡ ಇಲ್ಲಂತ ಮೆರಿಯತ್ತಿ ದರ್ಪೇಲೆ. ವಲ್ಲಾದ ಬರಾನ ವಾರ್ನಿಂಗ ಮಾಡ್ಸಿದೆ ಊರ್ ಮಂದಿ ತರ್ಪೇಲೆ. ಹುಟ್ಟಿದ ಪ್ರೀತಿ ಹೊಳ್ಳೆ ಹುಟ್ಟದಂಗ ಕೊಯ್ದೊಗದಿ ಕುರಪೇಲೆ.
ಇಷ್ಟೆಲ್ಲ ಆದ ಮ್ಯಾಲ ನೀ ಯಾವಕ್ಕಿ ಹೋಗ ಗೊತ್ತಿಲ್ಲ ನನಗ.
ಇಷ್ಟೆಲ್ಲ ಆದ ಮ್ಯಾಲ ನೀ ಯಾವಕ್ಕಿ ಹೋಗ ಗೊತ್ತಿಲ್ಲ ನನಗ.
ಇಷ್ಟೆಲ್ಲ ಆದ ಮ್ಯಾಲ ನೀ ಯಾವಕ್ಕಿ ಹೋಗ ಗೊತ್ತಿಲ್ಲ ನನಗ. ಹೇಳಿಟ್ಟಿ ನನ್ನ ಮ್ಯಾಲ ಸಿಟ್ಟಿಲ್ಲ ನಿನ್ನ ಮ್ಯಾಗ. ಏ ಸೇಡಿಟ್ಟಿ ನನ್ನ ಮ್ಯಾಗ ಸಿಟ್ಟಿಲ್ಲ ನಿನ್ನ ಮ್ಯಾಗ.
ಓ
ಇರು ನೀನು ಚಂದಾಗ ಸುಮ್ಮ ಬಿಟ್ಟಿನಿ ಹೋಗ. ಏ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತ್ತೆ ಸಂಸಾರ.
ನಿನ್ನ ಸಲುವಾಗಿ ತಂದೆ ತಾಯಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿ ನಿನ್ನ ದೂರ. ಕನಸಿನಾಗ ಕರೆದಂಗಾತತೆ ಆ ನನ್ನ ಗೆಳೆಯಾರ, ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದ್ರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟ ಮಾಡತಿ ಸಂಸಾರ.
ಇದ್ರಾಗ ಅಧ್ಯಾತ್ಮದೊಳಗ ಅದು ಹೆಂಗದ?
ಹೆಂಗದ್ರಿಪ್ಪ?
ಯಾಕಂದ್ರ ಒಂದು 4, 5, 6 ಕ್ಯಾಲಿ ಹಾಡ್ತಾನ.
ಹೌದು.
ಬಡ್ಡೆಯ ಮಾತ ಕೇಳಲೆ ಹುಡುಗಿ ದೊಡ್ಡ ಹಾದಿ ಬಿಟ್ಟೆ, ಹಿಂದಿನ ಸಂತ್ಯಾಗ ಕಟ್ಟಿದ ಗಂಟ ಅದು ಯಾರಿಗೆ ಕೊಟ್ಟೆ? ಏ ಬಡ್ಡಿಯ ಮಾತ ಕೇಳಲೆ ಹುಡುಗಿ ದೊಡ್ಡ ಹಾದಿ ಬಿಟ್ಟೆ, ಹಿಂದಿನ ಸಂತ್ಯಾಗ ಕಟ್ಟಿದ ಗಂಟ ಅದು ಯಾರಿಗೆ ಕೊಟ್ಟೆ? ಮುಂದಿನ ಊರ್ ಕಂಡು ಮೂಗ ಮುರಿಯತ್ತಿದ್ದಿ ಐತಿ ದೊಡ್ಡ ಪ್ಯಾಟಿ.
ಮುಂದೆ ಊರ್ ಕಂಡ ಮೂಗ ಮುರಿಯತಿ ಐತಿ ದೊಡ್ಡ ಪ್ಯಾಟಿ.
ಮುಂದಿನ ಊರ್ ಕಂಡು ಮೂಗ ಮುರಿಯತ್ತಿದ್ದಿ ಐತಿ ದೊಡ್ಡ ಪ್ಯಾಟಿ. ಅಂಬಿಗಾರ್ನ ನೀನು ನಂಬಲಿಲ್ಲ ಕೋಡಿ, ಹೋತ್ಯಾಂಗ ಹೊಳಿ ದಾಟಿ, ಹೋತ್ಯಾಂಗ ಹೊಳಿ ದಾಟಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಗಂಡನ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಬಾರಮತ್ತೆ ಊರಿಗೆ ಬರಗಲ್ಲ ಬಾಳ ಬಿದ್ದದು ಬೇಕಾರ, ಬಾರಮತ್ತೆ ಊರಿಗೆ ಬರಗಲ್ಲ ಬಾಳ ಬಿದ್ದದು ಬೇಕಾರ.
ಮರಗತಾವು 700 ಕಿಲ್ಲಾರ, 700 ಕಿಲ್ಲಾರ. ಮಾಡಿದ ಉಣ್ಣೋ ಮಾರ ಅಂತ ಹೇಳತನು ಹಿರಿಯಾರ. ಗುರುವಿನ ಮುಂದ ಗರವಿಲ್ಲ ನಡೆದ ಸಿಗದಿಲ್ಲ ಪರಿಹಾರ.
ಏಕಂತಿ ಕೊರನದಾಗ ಅಂತ ಹಾಕಿದ್ದು ಸೋಮರಾಯ ಬಲಸೂರ. ಹೊನ್ನ ಚಕ್ರದ ಬಾಣ ಬಗಲಿಗೆ ಹಾಕಿ ಸುತ್ತ ಹೊಡೆಯತ್ತಿದ್ದು ಪೇರ. ಏಕಂತಿ ಕೊರನದಾಗ ಅಂತ ಹಾಕಿದ್ದು ಸೋಮರಾಯ ಬಲಸೂರ. ಹೊನ್ನ ಚಕ್ರದ ಬಾಣ ಬಗಲಿಗೆ ಹಾಕಿ ಸುತ್ತ ಹೊಡೆಯತ್ತಿದ್ದು ಪೇರ. ಹೊಡೆವುಲ್ಲ ಮೈದು ಮಡಿ ನೀರ ಕಿಲ್ಲಾರ ಕುಡ್ದಾವ ಕಿಲ್ಲಾರ.
ಮಡೆಯುಲ್ಲ ಮೈದು ಕಿಲ್ಲಾರ ಹೆಂಡ ಕುಡ್ದಾವ ಮಡಿ ನೀರ.
ಹೊಡೆವುಲ್ಲ ಮೈದು ಮಡಿ ನೀರ ಕಿಲ್ಲಾರ ಕುಡ್ದಾವ ಕಿಲ್ಲಾರ. ಹಾಲ ಕುಡಿದು ಹಾರಾಡತಾವೋ ಕಿಲ್ಲಾರ ದಳಿಗಾರ, ಕಿಲ್ಲಾರ ದಳಿಗಾರ. ಯಾವ ಮಾಡಿದ ಉಣ್ಣು ಮಾರ ಅಂತ ಹೇಳ್ತಾರೋ ಹಿರಿಯಾರ. ಗುರುವಿನ ಮುಂದ ಗರವಿಲ ನಡೆದರ್ ಸಿಗದೋಲ್ಲ ಪರಿಹಾರ.
ಪಾರ್ಮತೆ ಊರಿಗೆ ಬರಗಾಲ ಬಾಳ ಬಿದ್ದದು ಬೇಕಾರ. ಪಾರ್ಮತೆ ಊರಿಗೆ ಬರಗಾಲ ಬಾಳ ಬಿದ್ದದು ಬೇಕಾರ. ನೋವ ನೇರ ಮರಗತಾವು 700 ಕಿಲ್ಲಾರ, 700 ಕಿಲ್ಲಾರ. ಮಾಡಿದ ಉಂಡು ಮಾರ ಅಂತ ಹೇಳ್ತಾರು ಹಿರಿಯಾರ. ಗುರುವಿನ ಮುಂದ ಗರವಿಲ್ಲ ನಡೆದ ಸಿಗದಿಲ್ಲ ಪರಿಹಾರ.
ಏ ಬಾರ್ ಮತ್ತೆ ಊರಿಗೆ ಬರಗಾಲ ಬಾಳ ಬಿದ್ದದು ಬೀಕಾರ. ಮೆವ್ವ ನೀರ ಇಲ್ದ ಕಿಲ್ಲಾರ ಹೆಂಡ ಮರಗ್ತಾವೋ ಮರ ಮಾರ. ಏ ಬಾರ್ ಮತ್ತೆ ಊರಿಗೆ ಬರಗಾಲ ಬಾಳ ಬಿದ್ದದು ಬೀಕಾರ. ಮೆವ್ವ ನೀರ ಇಲ್ಲದೆ ಕಿಲ್ಲರ ಹೆಂಡ ಮರಗ್ತಾವೋ ಮರ ಮಾರ. ಎಲ್ಲಾರ ನೋಡಿ ಕಣ್ಣೀರ ಹಾಕ್ಯಾರೋ ಅಣ್ಣ ತಮ್ಮಾರ.
ಎಲ್ಲಾರ ನೋಡಿ ಕಣ್ಣೀರ ಹಾಕ್ಯಾರ ಅಣ್ಣ ತಮ್ಮಾರ. ನೋಡಿ ಕಣ್ಣೀರ ಹಾಕ್ಯಾರ
ಅಣ್ಣ ತಮ್ಮಾರ.
ಕೊಟ್ಟ ಕಿಲ್ಲಾರ ಜೋಪಾನ ಮಾಡೋನು ಹೋಗಿ ನಾವು ಎಲ್ಲಾರ, ಹೋಗಿ ನಾವು ಎಲ್ಲಾರ. ಏ ಮಾಡಿದ ಉಣ್ಣು ಮಾರಾಯಂತ ಹೇಳ್ತಾರೋ ಹಿರಿಯಾರ. ಗುರುವಿನ ಮುಂದ ಗರವಿಲ ನಡೆದರ್ ಸಿಗದೊಲ್ಲ ಪರಿಹಾರ.
ಪರಮತೆ ಊರಗ ಬರಗಾಲ ಬಾಳ ಬೇದದು ಬೇಕಾರ. ಪರಮತೆ ಊರಗ ಬರಗಾಲ ಬಾಳ ಬೇದದು ಬೇಕಾರ. ನವ್ವನೇರ ಎದ ಮರಾಗ ತಾವು ಎಳನೂರ ಕೆಲ್ಲಾರ, ಎಳನೂರ ಕೆಲ್ಲಾರ. ಮಾಡಿದ ಉಂಡ ಮಾರ ಅಂತ ಹೇಳ್ತಾರೋ ಹಿರಿಯಾರ. ಗುರುವಿನ ಮುಂದ ಗರವಿಲ್ಲ ನಡೆದ ಸಿಗದಿಲ್ಲ ಪರಿಹಾರ.
ಅಣ್ಣ ತಮ್ಮರು ಸಣ್ಣ ಮಾರಿ ಮಾಡಿ ಬಿಟ್ಟರ್ ಹುಟ್ಟಿ ದೂರ. ಏ ಗೌಡಿಕೆ ರಾಜಕ್ಕೆ ಅಲ್ಲೇ ಬಿಟ್ಟ ಹೊಂಟ್ರು ಇವ್ರದಂತ ಹಣಿ ಬಾರ. ಏ ಅಣ್ಣ ತಮ್ಮರು ಸಣ್ಣ ಮಾರಿ ಮಾಡಿ ಬಿಟ್ಟಾರ ಹುಟ್ಟೂರ. ಗೌಡಿಕೆ ರಾಜಕ್ಕೆ ಅಲ್ಲೇ ಬೆಟ್ಟ ಹೊಂಟ್ರು ಇವ್ರದಂತ ಹಣಿ ಬಾರ. ಜಕ್ಕಪ್ಪ ಮಾಳಪ್ಪ ಸಣ್ಣ ಮಕ್ಕಳೂರು 6-7 ವರ್ಷದವ್ರ.
ಜಕ್ಕಪ್ಪ ಮಾಳಪ್ಪ ಸಣ್ಣ ಮಕ್ಕಳು 6 ವರ್ಷದವರ.
ಜಕ್ಕಪ್ಪ ಮಾಳಪ್ಪ ಸಣ್ಣ ಮಕ್ಕಳೂರು 6-7 ವರ್ಷದವರ. ತಾಯಿ ಮಕ್ಕಳು ಅಕ್ಕ ತಂಗ್ಯರು ಅಗಲಿ ಆದ್ರು ದೂರ, ಅಗಲಿ ಆದ್ರು ದೂರ. ಮಾಡಿದ ಉಣ್ಣು ಮಾರ ಅಂತ ಹೇಳ್ತಾರೋ ಹಿರಿಯಾರ. ಗುರುವಿನ ಮುಂದ ಗರವಿಲೆ ನಡೆದಾರ ಸಿಗದೊಲ್ಲ ಪರಿಹಾರ.
ಬಾರಮತೆ ಊರಿಗೆ ಬರಗಾಲ ಬಾಳ ಬೇತದ ಬೇಕಾರ. ಬಾರಮತೆ ಊರಿಗೆ ಬರಗಾಲ ಬಾಳ ಬೇತದ ಬೇಕಾರ. ಮೆವ್ವನೇರ ಎದೆ ಮರಾಗ ತಾವು ಎಳನೂರ ಕೆಲ್ಲಾರ, ಎಳನೂರ ಕೆಲ್ಲಾರ. ಮಾಡಿದ ಉಂಡ ಮಾರ ಅಂತ ಹೇಳ್ತಾರೋ ಹಿರಿಯಾರ. ಗುರುವಿನ ಮುಂದ ಗರವಿಲ ನಡೆದ ಸಿಗದಿಲ್ಲ ಪರಿಹಾರ.
ಅಮೃತ ಬಾಯಿಗೆ ಅರಮನೆಯಾಗ ಬಿಟ್ಟು ಹೊಂಟಾರೋ ಆತೂರ. ಯಾಕಿಲ್ಲಾರ ಹಿಂದಿಂದ ಕನಬಾಯಿ ಹೊಂಟಾಳೋ ಹಾಕೋತ ಕಣ್ಣೀರ. ಅಮೃತ ಬಾಯಿಗೆ ಅರಮನೆಯಾಗ ಬಿಟ್ಟು ಹೊಂಟಾರೋ ಆತೂರ. ಕಿಲ್ಲಾರ ಹಿಂದಿಂದ ಕನಬಾಯಿ ಹೊಂಟಾಳೋ ಸುರ್ಸುತ್ತ ಕಣ್ಣೀರ.
ಅಕ್ಕನ ಮಕ್ಕಳಿಗೆ ಅಡವಿ ಅರಣ್ಯದಾಗ ಸಲುಲ್ಯಾಂಗೋ ದೇವಾರ.
ಏ ಅಕ್ಕನ ಮಕ್ಕಳಿಗೆ ಅಡವಿ ಅರಣ್ಯದಾಗ ಸಲುಲ್ಯಾಂಗೋ ದೇವಾರ.
ಅಕ್ಕನ ಮಕ್ಕಳಿಗೆ ಅಡವಿ ಅರಣ್ಯದಾಗ ಸಲುಲ್ಯಾಂಗೋ ದೇವಾರ. ಕಲ್ಲ ಮುಳ್ಳ ತುಳಿಯುತ್ತ ಹೊಂಟಾವು ಬಿಸಿಲ ಬಾಳ ಜೋರ, ಬಿಸಿಲ ಭಯಂಕರ. ಮಾಡಿದ ಉಣ್ಣೋ ಮಾರ ಅಂತ ಹೇಳ್ತಾರೋ ಹಿರಿಯಾರ. ಗುರುವಿನ ಮುಂದ ಗರವಿಲೆ ನಡೆದಾರ ಸಿಗದೊಲ್ಲ ಪರಿಹಾರ.
ಬಾರಮತೆ ಊರಿಗೆ ಬರಗಾಲ ಬಾಳ ಬೇತದ ಬೇಕಾರ. ಬಾರಮತೆ ಊರಿಗೆ ಬರಗಾಲ ಬಾಳ ಬೇತದ ಬೇಕಾರ. ನೋವನೇರ ಇಲ್ಲದೆ ಮರಾಗತಾವು ಏಳ್ನೂರಕ್ಕೆಲ್ಲಾರ, ಏಳ್ನೂರಕ್ಕೆಲ್ಲಾರ. ಮಾಡಿದ ಓಣೋ ಮಾರ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮುಂದ ಗರವಿಲ ನಡೆದ ಸಿಗದಿಲ್ಲ ಪರಿಹಾರ.
ಕೆಲ್ಲಾರ ಹೊಡ್ಕೊಂಡು ಹೇಳಿ, ಕೆಲ್ಲಾರ ಹೊಡ್ಕೊಂಡು ತಿರುಗುತ್ತ ಹೊಂಟಾರೋ ಕಾಡ ಕಾತಾರ.
ಓ
ಕಂದವ ತಾಟಿ ಕರವ ತಟೈತೋ ಇವ್ರದ್ದು ಅಂತ ಸಂಸಾರ. ಯಾಕೆಲ್ಲಾರ ಹೊಡ್ಕೊಂಡು ತಿರುಗುತ್ತ ಹೊಂಟಾರೋ ಕಾಡ ಕಾತಾರ. ಕಂದವ ತಾಟಿ ಕರವ ತಟೈತೋ ಇವ್ರದಂತ ಸಂಸಾರ. ಮುಂದಿನ ಸಂದಿಗೆ ಮತ್ತೊಮ್ಮೆ ಹೇಳ್ತೀನಿ ಗೌಡರ ಕತಿ ಸಾರ.
ಮುಂದಿನ ಸಂದೆಗೆ ಮತ್ತೊಮ್ಮೆ ಹೇಳ್ತೇನೆ ಗೌಡರ ಕತಿ ಸಾರ.
ಮುಂದಿನ ಸಂದಿಗೆ ಮತ್ತೊಮ್ಮೆ ಹೇಳ್ತೀನಿ ಗೌಡರ ವಿಸ್ತಾರ. ಶಿವನಿಗೆ ಶಿವರಾಯ ಕವಿಯ ಬರದನು ಇಲ್ಲದೆ ಬ್ಯಾಸರ, ಇಲ್ಲದೆ ಬ್ಯಾಸರ. ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ಮೆತ್ತಗ ಮಾಡತ್ತೆ ಸಂಸಾರ.
ಬಾರಮತೆ ಊರಿಗೆ ಬರಗಾಲ ಬಾಳ ಬೇತದ ಬೇಕಾರ. ಬಾರಮತೆ ಊರಿಗೆ ಬರಗಾಲ ಬಾಳ ಬೇತದ ಬೇಕಾರ. ನೋವನೇರೇನು ಮರಾಗತಾವು ಏಳ್ನೂರಕ್ಕೆಲ್ಲಾರ, ಏಳ್ನೂರಕ್ಕೆಲ್ಲಾರ. ಮಾಡಿದ ಓಣೋ ಮಾರ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮುಂದ ಗರವಿಲ ನಡೆದ ಸಿಗದಿಲ್ಲ ಪರಿಹಾರ.